ನಿಮ್ದು ಹೆಸರು?
ರಂಗಸ್ವಾಮಿ.
ಎಲ್ಲಿಂದ ಬಂದದ್ದು?
ನಾವು ಬೆಂಗಳೂರಿಂದ.
ಹೌದಾ? ಏನಾಗಿದೆ?
ಕಾಲು ತುಂಬ pain.
ಏನಾಗಿತ್ತು?
ಅದು ನಿಂತ್ಕೊಂಡು ಕೆಲಸ ಮಾಡಿ ಆಗಿರೋದು.
ಓ ಹೌದಾ?
ಒಂದು ಏಳು ಆಪ್ರೇಷನ್ ಆಗಿದೆ.
ಏಳು ಆಪರೇಷನ್ ಆಗಿದೆ. ಎಷ್ಟು ಎಷ್ಟು ಸಮಯದಿಂದ?
ಆ, ಜಾಸ್ತಿ ಒಂದು ಆಲೆ ಆಯಿತು, ಹದಿಮೂರು ವರ್ಷ ಆಯಿತು. ಹದಿಮೂರು ವರ್ಷದಿಂದ ನೋವಿದೆ, ತುಂಬ pain ಇದೆ.
ಓಹೋ, ಏನ್ ಕೆಲಸ ಮಾಡೋದು ನೀವು?
ಜಾಸ್ತಿ ಹೊತ್ತು ಒಂದು ನಾವು ಹೋಟ್ಲಲ್ಲಿ ಭಟ್ರು ಕೆಲಸ ಮಾಡ್ತಿದ್ದೆ, ಇವಾಗ ಡ್ರೈವಿಂಗ್ ಕೆಲಸ ಮಾಡ್ತಾಯಿದ್ದೀವಿ.
ಓಹೋ ಹೋ,
ಜಾಸ್ತಿ ಹೊತ್ತು ಒಂದು ಫೋರ್ ಅವರ್ ಫೈವ್ ಅವರ್ ನಿಂತ್ಕೊಂಡು ಅಂತ ಹೇಳಿದ್ರೆ blood ಬಂದ್ಬಿಡುತ್ತೆ ಆಟೋಮೆಟಿಕಾಗಿ. blood ಓಪನ್ ಆಗ್ಬಿಡುತ್ತೆ.
blood ಬರ್ತದೆ, ಅಲ್ಲಿಂದ ಓಪನ್ ಆಗ್ತದೆ, ಸ್ಟಿಚಸ್.
ಓಪನ್ ಆಗ್ಬಿಡುತ್ತೆ. ಹೌದು, ಏಳು ಆಪ್ರೇಷನ್ ತುಂಬ ಇದೆ.
ಓಹೋ, ಈಗ ನೋವಿದೆಯಾ?
ಇವಾಗ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಕಣ್ಣಲ್ಲಿ ನೀರು ಬರ್ತಾ ಇದೆ.
ಅದಲ್ಲಿ
ಆ, ಇಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಏಳಾಗಿದೆ.
ಯಾವುದು ಆಪರೇಷನ್ ಅದು? ಏನು ಆಪರೇಷನ್?
ಆ, ನರ ಕಟ್ ಮಾಡಿದ್ದಾರೆ, ನರ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ತೆಗ್ದಿದ್ದಾರೆ.
ಏನು ಪ್ರಾಬ್ಲಮ್, ರೋಗ ಅಂತ ಹೇಳಿದ್ದಾರೆ ಡಾಕ್ಟರ್?
ವೆರಿಕೋಸ್ ವೇನ್ಸ್ ಅಂತ ಹೇಳಿದರು.
ಹಾ,
ಬಟ್ ಹೋಗ್ತಾ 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 ನಮಗೆ ಜಾಸ್ತಿ ಇನ್ನೂ ತೊಂದರೆ ಜಾಸ್ತಿ ಆಗ್ತಾ ಇದೆ. ಅವಾಗ ಆಪ್ರೇಷನ್ ಮಾಡೋದು ಬಿಟ್ಬಿಟ್ಟು ಮಾಮೂಲಿ ನಾರ್ಮಲ್ ಇದಕ್ಕೆ ಸುಮ್ಮನೆ ಆಗ್ಬಿಟ್ಟು.
ನಿಮ್ ಎಲ್ಲಿ ನೋವು ಈಗ ಇರುವುದು ನಿಮಗೆ?
ಇಲ್ಲಿ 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 ಮತ್ತೆ ಇಲ್ಲಿಂದ ಇಲ್ಲಿ ಇಲ್ಲಿ ಇದು ಕೈ ಇಲ್ಲಿ ಬಂದ್ಬಿಡುತ್ತೆ.
ಹ್ಮ್ ಈ ಕೈ ಉಂಟಾ?
ಆ, ಈ ಕೈ ನೋವಿದೆ ಇಲ್ಲಿ.
ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಸಹೋದರ ರಂಗಸ್ವಾಮಿ ಅವರ ಆರೋಗ್ಯಕ್ಕೆ ಪ್ರಾರ್ಥಿಸ್ತೇನೆ. ವೆರಿಕೋಸ್ ಮೂಲಕ ಬಂದಂತ ಈ ರೋಗಾತ್ಮ ತಿರುಗಿ ಹೊರಗೆ ಹೋಗೋದಕ್ಕೆ ಅಪ್ಪಣೆ ಕೊಡ್ತಾ ಇದ್ದೇನೆ. ಇವರ ನರಗಳನ್ನು ಬಿಟ್ಟು ಹೋಗು, ಕಾಲಿನ ನರಗಳನ್ನು ಬಿಟ್ಟು ಹೋಗಿ ಅಪ್ಪಣೆ ಕೊಡ್ತಾನೆ. Spirit of varicose, I disconnect in the name of Jesus. ಹೊರ ದೊಬ್ಬುತ್ತಾ ಇದೆ, ಹೊರಗೆ ಔಟ್. ಅದರ ಮೂಲಕ ಬಂದಿರುವ ಎಲ್ಲ ಶಸ್ತ್ರಚಿಕಿತ್ಸೆ ಕ್ಯಾನ್ಸಲ್ ಮಾಡ್ತಾನೆ. ಮಾತ್ರವಲ್ಲ, ಆ ವೇದನೆಗಳನ್ನು ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ನೋವುಗಳೆಲ್ಲ ಪೂರ್ಣ ಬಿಟ್ಟು ಹೋಗ್ಬೇಕು. ಸ್ವಲ್ಪ ಕೂಡ ನೋವು ಈ ಕಾಲಲ್ಲಿ ಇರಕೂಡದು, ನರಗಳಲ್ಲಿ ಇರಕೂಡದು. ದೈವಿಕ ಸೌಖ್ಯವನ್ನು ಕಾಲಿನ ಮೇಲೆ ರಿಲೀಸ್ ಮಾಡ್ತಾ ಇದ್ದಾನೆ. In the name of Jesus. ಬಾವರೆಗೆ out. ರೋಗಾತ್ಮ ಹೊರಗೆ ಬಾ. ಯೇಸು ಕ್ರಿಸ್ತನ ನಾಮದಲ್ಲಿ ಅಪ್ಪಣೆ ಕೊಡ್ತಾನೆ. ರೋಗಾತ್ಮ ಹೊರಗೆ ಬಾ. ರಂಗಸ್ವಾಮಿಯವರಿಗೆ ಸೌಖ್ಯವಾಗಲಿ, ಅವರ ಕಾಲಿಗೆ ಸೌಖ್ಯವಾಗಲಿ. In the name of Jesus. Blood ಮೇಲೆ, blood ಸರ್ಕ್ಯುಲೇಷನ್ ಮೇಲೆ ಸೌಖ್ಯ ಪ್ರಕಟ ಆಗಲಿ. ನರ್ವ್ ಸಿಸ್ಟಮ್ ಮೇಲೆ ಸೌಖ್ಯ ಪ್ರಕಟ ಆಗಲಿ. ಎಲುಬಿನ ಮೇಲೆ, ಪಾದ ಎಂಕಲ್ ಮೇಲೆ, ಮೊಣಕ ಗಂಟಿನ ಮೇಲೆ ಸೌಖ್ಯ ಪ್ರಕಟ ಆಗಲಿ. ನರಗಳ ಮೇಲೆ ಸೌಖ್ಯ ಪ್ರಕಟ ಆಗಲಿ. In the name of Jesus. ಯೇಸುನ ಬಾಸುಂಡೆಗಳ ಮೂಲಕ ರಂಗಸ್ವಾಮಿಯವರು ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ರಂಗಸ್ವಾಮಿಯರ ಗುಣವಾಯಿತು. ಯೇಸುನ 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 ಬಾಸುಂಡೆಗಳ ಮೂಲಕ ರಂಗಸ್ವಾಮಿಯರ ಗುಣ. Free in the name of Jesus. ಈಗ ನೋಡಿ, ನೋವುಂಟ ನೋಡಿ?
ಕಮ್ಮಿ.
ಇಲ್ಲ ಅಲ್ಲ? Okay, praise God. Okay, ಕೈ ಆಯ್ತಲ್ಲ?
ಪರವಾಗಿಲ್ಲ. ಹ್ಞೂ.
ಓಕೆ, ಯೇಸುವಿಗೆ ವಂದನೆ ಹೇಳಿ.
ಯೇಸುಗೆ ಒಂದು
ತುಂಬಾ ಸಿಡಿತಿತ್ತು ಬರುವಾಗಲ್ಲ ಇಲ್ಲಿ ಮೇಲೆ?
ತುಂಬ ತುಂಬ ನೋವಿತ್ತು. ಕಡಿಮೆ.
ತುಂಬಾ ನೋವು ಇತ್ತಲ್ಲ, ನಿಲ್ಲಿಕ್ಕೆ ಆಗ್ತಾ ಇರ್ಲಿಲ್ಲ.
ಹಾಂ, ಹೌದು. ಹೌದು ಹೌದು ಹೌದು.
ಯಾರು ಗುಣ ಮಾಡಿದ್ರು?
ಯೇಸು.
ಯೇಸು ಸ್ವಾಮಿ. ಹೇಳಿ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ.
ಯೇಸುವೇ ಸ್ತೋತ್ರ.
ಓಕೆ.